ಚನ್ನಪಟ್ಟಣ ಕಮಲದಳ ದೋಸ್ತಿ ಟಿಕೆಟ್ ಜೆಡಿಎಸ್ಗೆ. ತಮ್ಮ ಪುತ್ರ ನಿಖಿಲ್ರನ್ನ ಕಣಕ್ಕಿಳಿಸೋಕೆ HDK ಪ್ಲಾನ್. ನಿಖಿಲ್ಗೆ ಹ್ಯಾಟ್ರಿಕ್ ಸೋಲಿನ ಶಾಕ್ ನೀಡೋದಕ್ಕೆ ಕೈ ಪ್ಲಾನ್. ಚನ್ನಪಟ್ಟಣ ಬೈ ಎಲೆಕ್ಷನ್ ಸದ್ಯ ರಾಜ್ಯ ರಾಜಕಾರಣದ ಹಾಟ್ ಟಾಪಿಕ್ ಆಗಿ ಬದಲಾಗಿದೆ. HDKಯಿಂದ ತೆರವಾಗಿರೋ ಈ ಕ್ಷೇತ್ರಕ್ಕೆ ಯಾವುದೇ ಕ್ಷಣದಲ್ಲಿ ಚುನಾವಣಾ ಆಯೋಗ ಬೈ ಎಲೆಕ್ಷನ್ ಘೋಷಣೆ ಮಾಡೋ ಸಾಧ್ಯತೆ ಇದೆ. ಹೀಗಾಗಿ ಈ ಕ್ಷೇತ್ರದಲ್ಲಿ ಕಮಲದಳ ದೋಸ್ತಿ ಅಭ್ಯರ್ಥಿ ಯಾರು, congress ಯಾರನ್ನ ಕಣಕ್ಕಿಳಿಸುತ್ತೆ ಅನ್ನೋ ಬಿಸಿ ಬಿಸಿ ಚರ್ಚೆಗಳು ನಡೀತಾ ಇವೆ. ಪರಿಸ್ಥಿತಿ ಹೀಗಿರುವಾಗಲೇ ಮಾಜಿ ಸಿಎಂ ಎಚ್ ಡಿ ಕುಮಾರಸ್ವಾಮಿ ಈ ಕ್ಷೇತ್ರವನ್ನ bjpಗೆ ಬಿಟ್ಟುಕೊಡಲು ಒಪ್ಪುತ್ತಿಲ್ಲ. ಬದಲಿಗೆ ಮೊದಲೇ ಅಂದುಕೊಂಡಂತೆ ತಮ್ಮ ಪುತ್ರ ನಿಖಿಲ್ರನ್ನ ಕಣಕ್ಕಿಳಿಸಿ ಅವರಿಗೆ ರಾಜಕೀಯ ಭವಿಷ್ಯ ರೂಪಿಸಿಕೊಡಲು ಮುಂದಾಗಿದ್ದಾರೆ. HDK ಈ ನಿರ್ಧಾರದಿಂದ ಕಮಲ ಕಳಿಗಳು ಶಾಕ್ಗೆ ಗುರಿಯಾಗಿದ್ದಾರೆ. ಹಾಗಾದ್ರೆ ಚನ್ನಪಟ್ಟಣ ಬೈ ಎಲೆಕ್ಷನ್ ಟಿಕೆಟ್ಗಾಗಿ ಕಮಲದಳ ದೋಸ್ತಿಯಲ್ಲೇ ಶುರುವಾಗುತ್ತಾ ಜಂಗಿ ಕುಸ್ತಿ? ಇದು congress ಗೆ ವರದಾನವಾಗುತ್ತಾ? ಚನ್ನಪಟ್ಟಣ ಬೈ ಎಲೆಕ್ಷನ್ ಅನ್ನ ಎಚ್ ಡಿ ಕುಮಾರಸ್ವಾಮಿ ತೀರಾ ಪ್ರತಿಷ್ಠೆಯಾಗಿ ತಗೊಂಡಿರೋದೇಕೆ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ರಾಮನಗರ ಜಿಲ್ಲೆ ಎಚ್ ಡಿ ಕುಮಾರಸ್ವಾಮಿ ಹೇಳಿಕೊಳ್ಳುವಂತೆ ಇದು ಅವರ ಕರ್ಮಭೂಮಿಯಂತೆ. ಹೀಗಿದ್ರು ಇವರು ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಈ ಕ್ಷೇತ್ರವನ್ನ ಬಿಟ್ಟು ಮಂಡ್ಯದಿಂದ ಅಖಾಡಕ್ಕಿಳಿದು ಗೆದ್ದಿದ್ದು ಆಯ್ತು, ಗೆದ್ದು ಕೇಂದ್ರದಲ್ಲಿ ಮಂತ್ರಿ ಆಗಿದ್ದು ಆಯ್ತು. ಆದ್ರೀಗ ಈ ಕ್ಷೇತ್ರವನ್ನ ಜೆಡಿಎಸ್ ನಲ್ಲಿ ಉಳಿಸಿಕೊಳ್ಳಲು ಎಚ್ ಡಿ ಕುಮಾರಸ್ವಾಮಿ ಭರ್ಜರಿ ಪ್ಲಾನ್ ಮಾಡಿದ್ದಾರೆ. ತಮ್ಮಿಂದ ತೆರವಾದ ಕ್ಷೇತ್ರದಲ್ಲಿ ತಮ್ಮ ಪುತ್ರ nikhil kumaraswamy ಅವರನ್ನ ಕಣಕ್ಕಿಳಿಸಿ ಗೆಲ್ಲಿಸಿಕೊಳ್ಳೋದ್ರ ಮೂಲಕ ಈಗಾಗಲೇ ಎರಡು ಸಲ ಸೋತಿರೋ ನಿಖಿಲ್ಗೆ ಸಕ್ರಿಯ ರಾಜಕೀಯ ಭವಿಷ್ಯದ ಭದ್ರ ಬುನಾದಿ ಹಾಕೋಕೆ HDK ಅಸಲಿ ಪ್ಲಾನ್ ಮಾಡಿದ್ದಾರೆ. ಇದು ಎಚ್ ಡಿ ಕುಮಾರಸ್ವಾಮಿ ಈ ಕ್ಷೇತ್ರದ ಎಂಎಲ್ಎ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕಾದ್ರೇನೆ ನಿರ್ಧಾರವಾಗಿರೋ ಪ್ಲಾನು. ಆದ್ರೆ ಈ ಕ್ಷೇತ್ರದ ಬೈ ಎಲೆಕ್ಷನ್ ಹತ್ತಿರ ಬರೋವರೆಗೂ ಈ ಬಗ್ಗೆ ಸಸ್ಪೆನ್ಸ್ ಕಾಪಾಡಿಕೊಂಡು ಬರೋದು ಎಚ್ ಡಿ ಕುಮಾರಸ್ವಾಮಿ ಅವರ ಉದ್ದೇಶವಾಗಿತ್ತು ಎನ್ನಲಾಗ್ತಿದೆ. ಆದ್ರೆ ಚನ್ನಪಟ್ಟಣದಲ್ಲಿ ಕಳೆದ ಸಲ ಸೋತಿದ್ದ bjp ನಾಯಕ cpyogiswar ಅವರು ಮಾತ್ರ ಈ ಕ್ಷೇತ್ರದ ಟಿಕೆಟ್ ನನಗೆ ಸಿಗಬೇಕು ಅಂತೇಳಿ ಪಟ್ಟು ಹಿಡಿಯುತ್ತಿದ್ದಾರೆ. ಜೆಡಿಎಸ್ ಬರೀ ಫ್ಯಾಮಿಲಿ ಪಾಲಿಟಿಕ್ಸ್ ಮಾಡ್ತಾ ಇದ್ರೆ ನೋಡ್ಕೊಂಡು ಕೂರೋದಾದ್ರೂ ಹೇಗೆ? ಈಗ ಸಿಕ್ಕಿರೋ ಅವಕಾಶವನ್ನ ಮಿಸ್ ಮಾಡಿಕೊಂಡ್ರೆ ಕುಮಾರಸ್ವಾಮಿ ಚನ್ನಪಟ್ಟಣದಲ್ಲಿ ನನ್ನ ರಾಜಕೀಯ ಭವಿಷ್ಯಕ್ಕೆ ಕೊನೆ ಮಳೆ ಹೊಡೆಯುತ್ತಾರೆ ಅನ್ನೋದು ಎಂಎಲ್ಸಿ cpyogiswar ಅವರ ಅಳಲು. ಹೀಗಾಗಿ ಚನ್ನಪಟ್ಟಣ ಬೈ ಎಲೆಕ್ಷನ್ ಟಿಕೆಟ್ ವಿಚಾರದಲ್ಲಿ ದೋಸ್ತಿಗಳ ಮಧ್ಯೆಯೇ ಕುಸ್ತಿ ಶುರುವಾಗಿದೆ. ಕೊನೆಗೆ ಸಿಪಿ ಯೋಗೇಶ್ವರ್ಗೆ ಟಿಕೆಟ್ ಮಿಸ್ ಆಗಿ ಅದು ಜೆಡಿಎಸ್ ಪಾಲಾಗಿದ್ದೇ ಆದ್ರೆ cpyogiswar ಬಹಿರಂಗವಾಗಿ ರೊಚ್ಚಿಗೇಳುವ ಸಾಧ್ಯತೆ ಇದೆ. ಜೊತೆಗೆ ಸ್ವತಂತ್ರ ಅಭ್ಯರ್ಥಿಯಾಗಿ ಕಣಕ್ಕಿಳಿಯುವ ಸಾಧ್ಯತೆಯೂ ಇದೆ. ಅದು ಸಾಧ್ಯವಾಗಿದ್ದೇ ಆದ್ರೆ ಸಿಪಿ ಯೋಗೇಶ್ವರ್ಗೆ ಚನ್ನಪಟ್ಟಣದಲ್ಲಿ ಸಿಂಪತಿ ಹೆಚ್ಚಾಗುತ್ತೆ. ಎಚ್ ಡಿ ಕುಮಾರಸ್ವಾಮಿ ಅವರದ್ದು ಅತಿಯಾದ ದುರಾಸೆ, ರಾಜಕೀಯದಲ್ಲಿ ಇವರ ಫ್ಯಾಮಿಲಿ ಮಾತ್ರ ಬೆಳೆಯಬೇಕಾ ಅನ್ನೋ ಮೆಸೇಜ್ ಕೂಡ ಪಾಸ್ ಆಗುತ್ತೆ. ಇತ್ತ dcm dk ಕೂಡ ಈಗ ಚನ್ನಪಟ್ಟಣ ಬೈ ಎಲೆಕ್ಷನ್ ಅನ್ನ ಪರ್ಸನಲ್ ಆಗಿ ತಗೊಂಡಿರೋದ್ರಿಂದ ದೋಸ್ತಿ ಪಕ್ಷಗಳ ಜಗಳ congress ಗೆ ವರದಾನವಾದ್ರೂ ಅಚ್ಚರಿಯಿಲ್ಲ. ಒಂದೊಮ್ಮೆ ಸಿಪಿ ಯೋಗೇಶ್ವರ್ಗೆ ಸೋಲೋ ಲಕ್ಷಣಗಳು ಕಂಡು ಬಂದ್ರೆ ಶತ್ರುವಿನ ಶತ್ರು ಮಿತ್ರ ಅನ್ನೋ ಹಾಗೆ HDKಯನ್ನ ಸೋಲಿಸೋದಕ್ಕೆ ಡಿಕೆಶಿಗೆ ಸಪೋರ್ಟ್ ಮಾಡಿದ್ರು ಅಚ್ಚರಿಯಿಲ್ಲ ಅನ್ನೋ ಮಾತುಗಳು ಹರಿದಾಡ್ತೇವೆ.
ನಿಮ್ಗೆ ಗೊತ್ತಿರಲಿ, ರಾಮನಗರ hdk ಮತ್ತು ಡಿಕೆಶಿ ಇಬ್ಬರ ಕರ್ಮಭೂಮಿಯೂ ಹೌದು. ಹೀಗಾಗಿ dk shivakumar ರಾಮನಗರದ ಸರ್ವತೋಮುಖ ಅಭಿವೃದ್ಧಿಗೆ ಪಟ್ಟು ಹಿಡಿದಿದ್ದು, ರಾಮನಗರಕ್ಕೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಅಂತ ಮರುನಾಮಕರಣ ಮಾಡಲು ಪ್ಲಾನ್ ಮಾಡಿದ್ದಾರೆ. ಜೊತೆಗೆ ಈ ಭಾಗದ ಜನರಿಗೆ ಸೈಟ್ಗಳನ್ನು ಹಂಚಬೇಕು, ಇಲ್ಲಿನ ಜನ ಅಭಿವೃದ್ಧಿ ಆಗಬೇಕು ಅನ್ನೋ ಕನಸು ಕಟ್ಟಿದ್ದಾರೆ. ಇದು congress ಗೆ ಬೈ ಎಲೆಕ್ಷನ್ ಅಲ್ಲಿ ವರದಾನವಾಗಬಹುದು. ಇನ್ನ congress ಮತ್ತು ಕಮಲದಳ ದೋಸ್ತಿ ಪಕ್ಷಗಳ ಅಭ್ಯರ್ಥಿಗಳು ಯಾರೇ ಆದ್ರೂ ಇಲ್ಲಿ ಗೆಲ್ಲೋದು ಸೋಲೋದು ಅವರಿಬ್ಬರೇ. ಒಬ್ರು ಡಿಕೆಶಿ, ಮತ್ತೊಬ್ರು ಕುಮಾರಸ್ವಾಮಿ. ಈ ಹಿಂದೆ ಕುಮಾರಸ್ವಾಮಿ ಅವರು ಈ ಕ್ಷೇತ್ರವನ್ನು ಪ್ರತಿನಿಧಿಸುತ್ತಿದ್ದ ಕಾರಣಕ್ಕೆ ರಾಜ್ಯಾದ್ಯಂತ ಕುತೂಹಲ ಕೆರಳಿಸಲು ಮತ್ತೊಂದು ಕಾರಣವಾಗಿದೆ. ಮಂಡ್ಯ ಲೋಕಸಭಾ ಚುನಾವಣೆಯಲ್ಲಿ ಭರ್ಜರಿ ಜಯ ದಾಖಲಿಸಿದ ನಂತರ ಎಚ್ ಡಿ ಕುಮಾರಸ್ವಾಮಿ ಅವರು ತಮ್ಮ ಪುತ್ರ nikhil kumaraswamy ಅವರನ್ನ ಕಣಕ್ಕಿಳಿಸೋದು ಬಹುತೇಕ ಖಚಿತವಾಗಿದೆ. ಇದಕ್ಕಾಗಿಯೇ ಮೈಸೂರು ಚಲೋ ಪಾದಯಾತ್ರೆಯಲ್ಲಿ ಮುಂಚೂಣಿಯಲ್ಲಿದ್ದಿದ್ದು nikhil kumaraswamy ಅವರು ಕೂಡ ಈ ಪಾದಯಾತ್ರೆ ಮೂಲಕ ತಮ್ಮ ವರ್ಚಸ್ಸನ್ನ ವೃದ್ಧಿಸಿಕೊಂಡಿದ್ದಾರೆ ಎನ್ನಲಾಗ್ತಿದೆ. ಮತ್ತೊಂದು ಕಡೆ ಚನ್ನಪಟ್ಟಣ ಕ್ಷೇತ್ರ ಒಳಪಡುವ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರವನ್ನ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರ ಕುಟುಂಬ ಕಸಿದುಕೊಂಡಿದೆ. ಅವರ ಅಳಿಯ ಖ್ಯಾತ ಹೃದ್ರೋಗ ತಜ್ಞ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರು ಈ ಕ್ಷೇತ್ರವನ್ನ ಎರಡು ಬಾರಿ ಪ್ರತಿನಿಧಿಸಿದ್ದ ಡಿಕೆಶಿ ಸಹೋದರ ಡಿಕೆ ಸುರೇಶ್ ಅವರನ್ನ ಮಣಿಸಿದ್ದಾರೆ. ಇದು dk shivakumar ಅವರಿಗೆ ನುಂಗಲಾರದ ತುತ್ತಾಗಿದೆ. ಹೀಗಾಗಿ ಈ ಸಲ ಚನ್ನಪಟ್ಟಣ ಕ್ಷೇತ್ರ ಸೇಡು ತೀರಿಸಿಕೊಳ್ಳಲು ಅಖಾಡವಾಗಿ ಮಾರ್ಪಟ್ಟಿದೆ. ಒಂದೊಮ್ಮೆ nikhil kumaraswamy ಅವರನ್ನ ಇಲ್ಲಿಂದ ಜೆಡಿಎಸ್ ಅಖಾಡಕ್ಕಿಳಿಸಿದ್ರೆ ಆಡಳಿತಾರೂಢ congress ಪಕ್ಷದ ಪ್ರಭಾವಿ ಮಿನಿಸ್ಟರ್ ಆಗಿರೋ dk shivakumar Nikhil ಕುಮಾರಸ್ವಾಮಿಗೆ ಹ್ಯಾಟ್ರಿಕ್ ಸೋಲುಣಿಸಿ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಬಿಗ್ ಶಾಕ್ ಕೊಡುವುದು ಗ್ಯಾರಂಟಿ ಅನ್ನೋ ರಾಜಕೀಯ ವಿಶ್ಲೇಷಣೆಗಳಿವೆ. ಹಾಗಾದ್ರೆ ಎಚ್ ಡಿ ಕುಮಾರಸ್ವಾಮಿ ಚನ್ನಪಟ್ಟಣದಲ್ಲಿ ತಮ್ಮ ಪುತ್ರ ನಿಖಿಲ್ರನ್ನೇ ಕಣಕ್ಕಿಳಿಸಿ ಅದೃಷ್ಟ ಪರೀಕ್ಷೆ ಮಾಡಿಕೊಳ್ತಾರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.